ನಮಸ್ತೆ ನನ್ನ ಹೆಸರು ಸಖಿರೇಶ್ ಅಂತ ಹೇಳಿ ಈರ್ಲೇ ಪ್ರಾಡಕ್ಟ್ ಅನ್ನ ಯೂಸ್ ಮಾಡಿ ಒಬ್ಬರ ಮೇಡಮ್ ಹುಷಾರಾಗಿದೆ ಏನ್ ಸಮಸ್ಯೆ ಇತ್ತು ಏನ್ ತಗೊಂಡ್ ಹುಷಾರಾದ್ರೂ ಅವ್ರನ್ನೇ ಕೇಳುವ ಮೇಡಮ್ ನಮಸ್ತೆ ಮೇಡಮ್ ನಿಮ್ ಹೆಸರು ಪರ್ವಿನ ಬಾನು ಅಂತ ಹೇಳಿ ಶಿಗ್ಗಾ ಊರ್ ಓಕೆ ನಿಮ್ಗೆ ಆರೋಗ್ಯದ ಏನ್ ಸಮಸ್ಯೆ ಇತ್ತು ಗ್ಯಾಸ್ ಮೂಲವಜಿ ಹೀಟು ಜಾಸ್ತಿ ಅದಕ್ಕೋಸ್ಕರ ಹಾಸ್ಪಿಟ್ಲಿಗೆ ತೋರ್ಸಿದ್ರಿ ಮೇಡಮ್ ಹಾಸ್ಪಿಟ್ಲಿಗೆ ಬಾಳ್ ತೋರ್ಸಿದ್ರೆ ಹುಷಾರಾಗಿ ಹುಷಾರ್ಗಲಿಕ್ಕೋಸ್ಕರ ಏನ್ ಯೂಸ್ ಮಾಡಿದ್ರಿ ಮೇಡಮ್ ಡೇರ್ ಲೈಫ್ ಅಲೋರಾ ಜ್ಯೂಸ್ ಯೂಸ್ ಮಾಡಿದ್ರಿ ಡೇರ್ ಲೈಫ್ ಆಮ್ಲಾ ಜ್ಯೂಸ್ ಯೂಸ್ ಮಾಡಿದ್ರಿ ಇವಾಗ ಹೆಂಗ ಅಂದ್ರೆ ಅಂದ್ರೆ ಫ್ರೆಂಡ್ಸ್ ಇವರು ಇವರಿಗೆ ಮೂಲವ್ಯಾಧಿ ಮತ್ತೆ ಹೀಟ್ ಪ್ರಾಬ್ಲಮ್ ಇತ್ತು ಮತ್ತೆ ಇವರಿಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇತ್ತು ಜಸ್ಟ್ ಇವ್ರು ಒಂದ್ ಮಂತ್ ಯೂಸ್ ಮಾಡಿದ್ದಾರೆ ಒಂದ್ ಮಂತ್ ಯೂಸ್ ಮಾಡಿದ್ಕೋಸ್ಕರ ಬೆಸ್ಟ್ ರಿಸಲ್ಟ್ ಬಂದಿದೆ ಫ್ರೆಂಡ್ಸ್ ಯಾರಿಗೆಲ್ಲ ಹೀಟ್ ಮೂಲವ್ಯಾಧಿ ಮತ್ತೆ ಈ ತರ ಇವಾಗ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆ ಅವ್ರ ಇದನ್ನ ಯೂಸ್ ಮಾಡಿ ಬೆಸ್ಟ್ ಬೆನಿಫಿಟ್ ತಗೊಳ್ಳಿ ಯಾಕಂದ್ರೆ ಎಷ್ಟೋ ಜನ ಹಾಸ್ಪಿಟಲ್ ಆಗ್ತಾ ಇದ್ದಾರೆ ಬಟ್ ಹುಷಾರಾಗ್ತಿಲ್ಲ ಬಟ್ ನೀವು ಏನ್ ಮಾಡ್ಬೋದು ಬೇಗ ರಿಸಲ್ಟ್ ತಗೋಬಹುದು ಡಿಯರ್ ಲೈಫ್ ಪ್ರಾಡಕ್ಟ್ ನ ಯೂಸ್ ಮಾಡಿ ಥ್ಯಾಂಕ್ ಯು ಡಿಯರ್ ಲೈಫ್ ಲೈಫ್